ನಡೆದಾಡುವ ದೇವರೇ ಅಂತ ಹೇಳಿ ಏನ್ ನಾವು ಹೆಸರು ಹೆಸರು ತಗೊಂಡಿದ್ರು, ಆ ಒಂದು ಮಠದ ಒಂದು ಸಾರಥ್ಯ ವಹಿಸಿರುವ ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರ ಒಂದು ಏನು ಆ ಜನ್ಮದಿನ ಆಚರಣೆಗೆ ಅಥವಾ ಜಯಂತಿಗೆ ಅವರ ಒಂದು ಇಲ್ಲಿ ಉಪಸ್ಥಿತಿ ಮತ್ತು ಅವರ ಆಶೀರ್ವಚನ ನಮಗೆ ತುಂಬ ಅವಶ್ಯಕತೆ ಇದೆ. ಈ ಸಂ ನಮ್ಮ ತಮ್ಮೆಲ್ಲರ ಮುಖಾಂತರ, ನಮ್ಮ ಸಮಿತಿಯ ಮುಖಾಂತರ ನಮ್ಮ ನಮ್ಮ ಗುರುಗಳಿಗೆ ಸ್ವಾಗತವನ್ನು ನಾನು ಬಯಸ್ತಿದ್ದೇನೆ. ನಮ್ಮ ಏನು ಒಕ್ಕಲಿಗ ಅಂತ ಏನು ಒಂದು ಗೌಡ, ಒಕ್ಕಲಿಗ ಗೌಡ ಅಂತ ಏನನ್ನೋ ಒಂದು ಅದು ನಮಗೆ ರಾಷ್ಟ್ರೀಯ ಮಟ್ಟದಲ್ಲಿ ಗೊತ್ತಾಗಬೇಕು, ವಿಶ್ವ ಮಟ್ಟದಲ್ಲಿ ಗೊತ್ತಾಗಬೇಕಾದ್ರೆ ಅದಕ್ಕೆ ಮುಖ್ಯವಾದ ವ್ಯಕ್ತಿ ಅಂದರೆ ಸನ್ಮಾನ್ಯ ನಮ್ಮ ನಮ್ಮ ದೇವೇಗೌಡ ಅಪ್ಪಾಜಿಯವರು. ಅವರು ನಮ್ಮ ಒಕ್ಕಲಿಗ ಕುಲರತ್ನ. ನಮ್ಮ ಒಕ್ಕಲಿಗರನ್ನ ದೆಹಲಿಯ ಕೆಂಪಿ ಕೆಂಪು ಕೋಟೆಯಲ್ಲಿ ಧ್ವಜಾರೋಹಣ ಮಾಡುವ ಮುಖಾಂತರ ನಮ್ಮ ನಮ್ಮ ಕುಟು ನಮ್ಮ ನಮ್ಮ ಒಂದು ಕುಲಕ್ಕೆ ಒಂದು ತಿಲಕವಾಗಿ ಮೂಡ್ ಮೂಡಿದ್ದಾರೆ. ಅದು ನಮ್ಮ ಪುಣ್ಯ. ಇವತ್ತು ನಮ್ಮ ಗುರುಗಳ ಬರ್ತ್ಡೇ ಒಂದು ಜಯಂತಿಯಲ್ಲಿ ಅವರು ಭಾಗಿಯಾಗಿದ್ದಾರೆ. ಅವರ ಅವರಿಗೆ ನಾನು ಶ್ರೀ ಶ್ರೀ ಸನ್ಮಾನ್ಯ ಶ್ರೀ ದೇವೇಗೌಡ ಸಾಹೇಬರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಕೋರ್ತೀನಿ. ನಮ್ಮ ಹಿರಿಯ ನಮ್ಮ ಕರ್ನಾಟಕ ಸರ್ಕಾರ ಹಿರಿಯ ಸಚಿವರಾದ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು, ಕೃಷಿ ಸಚಿವರು, ಕರ್ನಾಟಕ ಸರ್ಕಾರ, ಇವರು ಆಗಮಿಸಿದ್ದಾರೆ. ಅವರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಿದ್ದೇನೆ. ನಮ್ಮ ಏನು ನಮ್ಮ ನೆರೆ ರಾಜ್ಯದ ಹೊಸೂರು ಕ್ಷೇತ್ರದಲ್ಲಿ ನಮ್ಮ ಕುಲಬಾಂಧವರಾಗಿರುವ ಶ್ರೀ ವೈ ಪ್ರಕಾಶ್ ರವರು, ಶಾಸಕರು, ಕೃಷ್ಣಗಿರಿ ಜಿಲ್ಲೆ, ತಮಿಳುನಾಡು ಹಾಗೂ ಡಿ ಎಂ ಕೆ ಕಾರ್ಯದರ್ಶಿಗಳಾಗಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ನಮಗೆ ಭಾಗಿಯಾಗಿ ಗುರುಗಳ ಒಂದು ಗುರುಗಳ ಒಂದು ಬರ್ತಡೇ ಒಂದು ಜನ್ಮ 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 ಜನಾಂಗ ಸಂದರ್ಭದಲ್ಲಿ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ತಮ್ಮಗಳ ಮುಖಾಂತರ ಸ್ವಾಗತ ಕೋರುತ್ತೇನೆ. ನಮ್ಮ ಎ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ವಿಜಯನಗರ ಶಾಖೆಯ ನಮ್ಮ ಸೋಮನಾಥ ಸ್ವಾಮೀಜಿಗಳವರು ಬಂದಿದ್ದಾರೆ. ಅವರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹಾಗೂ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಜೆ ಡಿ ಎಸ್ನ ಮುಖಂಡರಾದ ರಮೇಶ್ ಗೌಡರು ಬಂದಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ನಮ್ಮ ವೇದಿಕೆಯಲ್ಲಿ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರು ಆಗಿರುವ ಹಾಗೂ ಕಿಮ್ಸ್ ಆಸ್ಪತ್ರೆಯ ಪ್ರಾಂಶುಪಾಲರಾದ ಡಾಕ್ಟರ್ ಭಗವಾನ್ ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಸ್ವಾಗತ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಸಮಿತಿಯ ಸದಸ್ಯರುಗಳ ಒಬ್ಬರಾದ ಸನ್ಮಾನ್ಯ ಮುರಳೀಧರ ಹಾಲಪ್ಪರವರು ಬಂದಿದ್ದಾರೆ. ಅದ್ ಅಧ್ಯಕ್ಷರು ಹಾಲಪ್ಪ ಫೌಂಡೇಶನ್, ಅವರು ನಾನು ಸ್ವಾಗತವನ್ನು ಬಯಸುತ್ತೇನೆ. ರೀತಿಯಾಗಿ ನಮ್ಮ ಸ ನಮ್ಮ ಏನು ನಮ್ಮ ಜನ್ಮದಿನ ಸಮಿತಿಯ ಸದಸ್ಯರಾದ ಶ್ರೀ ಹಾಗೂ ಕಾಂಗ್ರೆಸ್ ಮುಖಂಡರಾದ ರಾಜಾಜಿನಗರ ವಿಧಾನಸಭೆ ಕಾಂಗ್ರೆಸ್ ಮುಖಂಡ ರಾಧಾಕೃಷ್ಣ ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಹಿರಿಯ ಸದಸ್ಯರಾದ ಸನ್ಮಾನ್ಯ ಶ್ರೀ ಪಿ ಕೃಷ್ಣಪ್ಪ ಕಿಟ್ಟಣ್ಣ ಅವರು ಬಂದಿದ್ದಾರೆ. ಗೋವಿಂದರಾಜ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಸಮಿತಿಯವರು, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ.
ವೇದಿಕೆಯ ಮೇಲೆ ಉಪಸ್ಥಿತಕ್ಕಂಥ ಶ್ರೀ ವಿಷ್ಣುಪಾದ ಗುರುಗಳು ಈ ನಮ್ಮ ಗುರುಗಳ ಒಂದು ಜನ್ಮ ದಿನ ಜನ್ಮ ಆಚರಣೆ ಜನ್ಮ ಆಚರಣೆಯನ್ನು ದಿನಾಂಕ ಆಚರಣೆ ಆಚರಣೆ ಮಾಡಿ ಬಂದಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಬಯಸ್ ಬಯಸ್ತೇನೆ. ಸಂದರ್ಭದಲ್ಲಿ ಇದು ನಮಗೆ ನಾನೇನು ನಮ್ಮ ಸನ್ಮಾನ್ಯ ಚಲುವರಾಯ ಸ್ವಾಮಿ ಸಾಹೇಬ್ರಲ್ಲಿ ಕೋರ್ಕೊಂತೀನಿ ಅಂದರೆ, ಒಕ್ಕಲಿಗರ ಒಂದು ಏನು ನಮ್ಮ ಗುರುಗಳಿದ್ದಾರೆ ಅವರಿಗೆ ಸರ್ಕಾರದ ವತಿಯಿಂದ ಮುಂದಿನ ದಿನಗಳಲ್ಲಿ ಜನ್ಮ ದಿನಾಚರಣೆ ಆಚರಣೆ ಮಾಡಲಿಕ್ಕೆ ತಾವು ಏನಾದರೂ ಕ್ರಮ ತಗೊಂಡು ನಮ್ಮ ದೊಡ್ಡ ಗುರುಗಳ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಿಸಬೇಕು ಅಂತ ನಾನು ಕೇಳ್ಕೊಂತೀನಿ. ಅದಕ್ಕೆ ನಮ್ಮ ಎಲ್ಲ ಕುಲಬಾಂಧವರು ಜೋರಾಗಿ ಒಂದ್ಸಲಿ ಅವರಿಗೆ ಒತ್ತಾಯ ಮಾಡಬೇಕು ಅಂತ ಕೇಳ್ಕೊಂತೀನಿ. ಅದೇ ರೀತಿಯಾಗಿ ಇವತ್ತು ಏನು ಶ್ರೀ ಶ್ರೀ ಬಾಲಗಂಗಾಧರ ಸ್ವಾಮೀಜಿಯವರ ಜನ್ಮ ಜನ್ಮದಿನ ಒಂದು ಆಚರಣೆಯಲ್ಲಿ ಇಲ್ಲಿ ಆ ತುಂಬ ತುಂಬ ಮುಖ್ಯವಾದ ಮಹನೀಯರು ಹಾಜರಿದ್ದೀರಿ. ತಾವು ಈ ಸಮಯ ಶಾರ್ಟೇಜ್ ಇರೋದ್ರಿಂದ ನಾವು ತಮಗೆ ಎಲ್ಲ ನೆರೆದಿರೋದಕ್ಕೆ ಎಲ್ಲರೂ ಮುಖ್ಯ ನಮಗೆ. ತಮ್ಗೆಲ್ಲರೂ ನಮ್ಮ ಸಮಿತಿಯ ಪರವಾಗಿ ಸ್ವಾಗತ ಕೋರ್ತೀನಿ. ಎಲ್ಲರೂ ಎಲ್ಲರೂ ಹೆಸರು ತಗೊಳ್ಳಿಕ್ಕೆ ದಯಮಾಡಿ ಕ್ಷಮಿಸ್ಬಿಡಿ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಪ್ರಶಸ್ತಿ ಪ್ರಶಸ್ತಿ ನೀಡಬೇಕು ಅಂತ ಜನ್ಮ ದಿನಾಂಕ ದಿನಂದು ಆ ನಮ್ಮ ಸಮಾಜದಲ್ಲಿ ಯಾರು ಸೇವೆ ಸಲ್ಲಿಸಿರ್ತಾರೆ ಅಂದ್ರೆ ಹಳ್ಳಿಯಿಂದ ದಿಲ್ಲಿ, ದಿಲ್ಲಿಯಿಂದ ಅಮೆರಿಕ, ಅಮೆರಿಕ ಎಲ್ಲ ವಿಶ್ವದಲ್ಲಿ ಏನು ಒಕ್ಕಲಿಗ ಸಮುದಾಯದಲ್ಲಿ ಯಾರ ಎಲ್ಲರೂ ಎಲ್ಲರೂ ಸ ಎಲ್ಲರೂ ಗಣನೀಯ ಸಾಧನೆ ಮಾಡಿರ್ತಾರೆ. ಆದ್ರೆ ಈ ಸಂದರ್ಭ ನಾವು ಸ್ವಲ್ಪ ಜನರ ಸಮಿತಿ ಪರವಾಗಿ ಗುರುತಿಸ್ಕೊಂಡು ಅವ್ರನ್ನ ಇಲ್ಲಿ ಸನ್ಮಾನ ಮಾಡಲಿಕ್ಕೆ ಅಂದ್ರೆ ನಮ್ಮ ಗುರುಗಳ ಗುರುಗಳ ಸಮ್ಮುಖದಲ್ಲಿ ಸನ್ಮಾನ ಮಾಡಬೇಕು ಅಂತ ಕರೆದಿದ್ದೀವಿ. ಅವರೆಲ್ಲರೂ ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ಇಲ್ಲಿ ಬಿಡಿ, ನಾನು ನನಗೆ ನನಗೆ ನಮ್ಮ ಕೆ ಟಿ ಚಂದ್ರಣ್ಣ ಏನಂದ್ರೆ ಸುಮಾರು ಒಕ್ಕಲಿಗರನ್ನ ಒಗ್ಗೂಡಿಸ್ಬೇಕು ಅಂತೇಳಿ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಏನು ನಮ್ಮ ಒಂದು ಡೈರೆಕ್ಟ್ರಿ ತರಬೇಕು ಅಂತ, ಅವಾಗ ಒಂದು ಟೆಲಿಫೋನ್ ಡೈರೆಕ್ಟ್ರಿ ಇತ್ತು, ಅದನ್ನ ನೋಡ್ಕೊಂಡು ಎಲ್ಲರಿಗೂ ನಾವು ಫೋನ್ ಮಾಡ್ತಿದ್ದೋ. ಅದೇ ರೀತಿ ಒಕ್ಕಲಿಗ ಡೈರೆಕ್ಟ್ರಿ ಮಾಡಬೇಕು ಅಂತ ನಮ್ಮ ಚಂದ್ರಣ್ಣ ಅವ್ರ ಜೀವಮಾನದಲ್ಲಿ ಸಾಧನೆ ಮಾಡಿ ವಿಶ್ವದಲ್ಲಿರ್ತಕ್ಕಂಥ ಒಕ್ಕಲಿಗರನ್ನ ಒಂದ್ ಕಡೆ ಸೇರಿಸ್ಬೇಕು ಅಂತ ಡೈರೆಕ್ಟ್ರಿ ಕಾನ್ಸೆಪ್ಟ್ ಮಾಡಿದ್ರು. ಈಗ ಇಪ್ಪತ್ತೈದು ವರ್ಷ ಆಗಿದೆ. ಅವರಿಗೆ ನಾನು ತುಂಬ ಅವರಿಗೆ ನಾನು ಈ ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ಹಾಗೂ ಇಂಥ ಒಂದು ಈ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಮುನ್ನುಡಿ ಬರೆದಿದ್ದಾರೆ. ಇದನ್ನ ನಾವೆಲ್ಲ ಮುಂದುವರಿಸಬೇಕು ಅಂತೇಳಿ ಚಂದ್ರಣ್ಣ ಅವರಿಗೆ ದಯಮಾಡಿ ಎಲ್ಲರೂ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಇಪ್ಪತ್ತೈದು ವರ್ಷ ಏನು ಒಕ್ಕಲಿಗರ ಡೈರೆಕ್ಟರಿ ಏನು ಸಾಧನೆ ಮಾಡಿದೆ, ಒಕ್ಕಲಿಗರನ್ನ ಒಗ್ಗೂಡಿಸಿದೆಯಲ್ಲ ಗೆಜೆಟ್, ಅದು ಒಕ್ಕಲಿಗರ ಗೆಜೆಟ್ ಅಂದ್ರೆ ವಿಶ್ವದಲ್ಲಿ ಎಷ್ಟು ಒಕ್ಕಲಿಗರಿದ್ದಾರೆ ಅಂತ ಹೇಳಕ್ಕೆ ನಮ್ಮ ಕೆ ಟಿ ಚಂದ್ರಣ್ಣ, ಅದು ಡಾಕ್ಟರ್ ಕೆ ಟಿ ಚಂದ್ರಣ್ಣ ಅವರಿಗೆ ನಾನು ಈ ತಮ್ಮಗಳ ಪರವಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ದೊಡ್ಡ ಧನ್ಯವಾದ ಸಲ್ಲಿಸ್ತೀನಿ. ಹಾಗೂ ಇಲ್ಲಿ ಹಾಗೂ ಕುಲ ಬಾಂಧವರಿಗೆ, ಸಂಘ ಸಂಸ್ಥೆ ಮುಖ್ಯಸ್ಥರಿಗೆ ಹಾಗೂ ಸಾರ್ವಜನಿಕ ಬಂಧುಗಳಿಗೆ, ಕುಲ ಬಾಂಧವರಿಗೆ ಮತ್ತೊಂದು ಬಾರಿ ನಾನು ಸ್ವಾಗತ ಕೋರಿ ನಾನು ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ.
ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಸ್ವಾಗತ ಮಾಡಿದ ಮೂರ್ತಿಯವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಇನ್ನೀಗ ಇಷ್ಟೆಲ್ಲವೂ ಕೂಡ ಆಗಿದೆ, ನಾವು ಒಟ್ಟಿಗೆ ಸೇರಿದ್ದೇವೆ ಅಂದ್ರೆ ಅದಕ್ಕೆ ಕಾರಣೀಭೂತರು ಶ್ರೀಯುತ ಕೆ ಟಿ ಚಂದ್ರು ಅವರು. ಹಾಗಾಗಿ ಅವರ ಪ್ರಾಸ್ತಾವಿಕ ನುಡಿಯೊಂದಿಗೆ ನಾವು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ.